25,000 ಬೇಕು ಅಂತ. ಸರ್, ನೀವು ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾವೇನು ಜನಗಳ ಸರ್ವಿಸ್ ಮಾಡಕ್ಕೆ ಇರೋದು. ಪ್ರಾಬ್ಲಮ್ ಮಾಡಿ ಸೊಸೈಟಿಯಿಂದ.
ಮಹಾಸಭೆಗೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಮಹಾಸಭೆಯಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳೋದು ಯಾರು ತಿಳಿಸೋದಿಲ್ಲ. ಈ ವಾರ ಈ ಸರ್ವ ಸದಸ್ಯ ಸಭೆಯಲ್ಲಿ ಓದ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಅಂಗೀಕಾರ ಅಂದ್ರೆ ಯಾರ ಯಾರ ತಗೊಂಡು ತಗೊಂಡ್ರೆ ಗೊತ್ತಿಲ್ಲ. ಈ ವರ್ಷ ಓದಿರೋದು ಮುಂದಿನ ವರ್ಷಕ್ಕೆ ಅದೇ ಆಲ್ಮೋಸ್ಟ್ ಆಗೋಯ್ತು. ನಮ್ಮ ಸೂಚನೆ ಏನಂದ್ರೆ, ಸಹಕಾರ ಸಂಘದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಹೆಚ್ಚು.
ಜಿಪಿಗೆ ಬಂದಿರತಕ್ಕಂಥದ್ದು 18 ಸಾರಿ ಬಂದಿದ್ದೀನಿ. ಬಹುಶಃ ನಾನು ಬಿಟ್ಟರೆ ನಂಜಪ್ಪನವರು ಮಾತ್ರ ಈ ಸಭೆಗೆ ಅತಿ ಹೆಚ್ಚಿನ ಸಾರಿ ಪಾಲ್ಗೊಂಡಿರ್ತಕ್ಕಂಥದ್ದು. ಪ್ರತಿ ಸಾರಿ ಸಲಹೆಯನ್ನು ಯಜಮಾನರು ಏನು ಹೇಳಿದ್ರು ಅವೆಲ್ಲ ಇದೆ. ಏನಿದೆ, ರಾಷ್ಟ್ರೀಕೃತ ಬಡ್ಡಿಗಾದರೂ ಕಡಿಮೆ ಇರಬೇಕು ಅಂತ ಇದೆ, ಬೇರೆ ಬೇರೆ ಎಲ್ಲ ಇದೆ. ಏನೆಲ್ಲ ಕೇಳಿದ್ರೆ ಎಲ್ಲ ಹಿಂದ್ಗಡೆ ಇದೆ. ನನ್ನ ಪ್ರಶ್ನೆಗಳು 9ನೇ ಪುಟದಲ್ಲಿದೆ. 9ನೇ ಪುಟದಲ್ಲಿ ವಾರ್ಷಿಕ ಮಹಾಸಭೆ ವೆಚ್ಚ 7,11,851 ರೂಪಾಯಿ ಹೋದ ವರ್ಷ ನಮ್ಮ ಇದರಲ್ಲಿ ಮಾಡಿರ್ತಕ್ಕಂಥದ್ದು ಎಲ್ಲದನ್ನು ಪ್ಯಾಲೇಸ್ ಗ್ರೌಂಡ್ ಅಲ್ಲಿ. ನಾನು ಬುಕ್ ಬಗ್ಗೆ ಎಷ್ಟು ಜನ ಬಂದಿದ್ದಾರೆ ಅಂತ ಮಾತಾಡಲ್ಲ, ಕಾರಣ ಯಾಕಂದ್ರೆ ಹೋದ್ ಸರಿನೇ ನಾನು 3 ಜನ ಸಹಿ ಮಾಡಿದ್ದೀನಿ, ನಾನೇ 3 ಜನ ಸಹಿ ಮಾಡಿದ್ದೀನಿ ಹೋದ್ ಸಾರಿ. ಬುಕ್ಕಲ್ಲಿ ಇರ್ತಕ್ಕಂಥದ್ದನ್ನು ಹೊರತುಪಡಿಸಿದ್ರೆ ಒಬ್ಬರ ತಲೆ ಮೇಲೆ 750 ರೂಪಾಯಿ ವಾರ್ಷಿಕ ಮಹಾಸಭೆಯ ವೆಚ್ಚ ಬರುತ್ತೆ, ಈ ಬುಕ್ದು ಸೇರಿ ಬರುತ್ತೆ, ಒಪ್ಕೊಳ್ಳೋಣ. ಅದರದೊಂದು ಕೂಲಂಕುಷವಾಗಿ ಬೇಕು. ರುಪೇರಿ ಮತ್ತು ನಿರ್ವಹಣೆ 7,86,000 ರೂಪಾಯಿ. ದಯವಿಟ್ಟು ನಿರ್ದೇಶಕರು ಏನ್ ಹೇಳಬೇಕು? ಕಟ್ಟಡ ಬಾಡಿಗೆ 10 ಮೀಟಿಂಗ್ ಅಲ್ಲಿ ಮಾತಾಡಿದ್ದೀನಿ, 3,30,000 ರೂಪಾಯಿ ವಾರ್ಷಿಕವಾಗಿ ಹೋಗ್ತಾ ಇದೆ. ಅದನ್ನು ಕಡಿಮೆ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು, ಅದನ್ನ ಕ್ಲಿಯರ್ ಮಾಡ್ಕೋಬೇಕಂತ. ಬಹಳ ಮುಖ್ಯವಾಗಿ ಜಾಹೀರಾತು 1,40,000 ಖರ್ಚಾಗಿದೆ ಹೋದ ವರ್ಷ. ಏನದು ಜಾಹೀರಾತು ಆಗೋಯ್ತು. ಅದಾದ್ಮೇಲೆ ಸೇರ್ ಡಿವಿಡೆಂಟ್ 55 ಲಕ್ಷ ಹೋಗಿದೆ. ಸೇರ್ ಡಿವಿಡೆಂಟ್ 55 ಲಕ್ಷದಲ್ಲಿ ಅದನ್ನ ಪರಿಪಕ್ವವಾಗಿ
2 ವರ್ಷ ಮುಂಚೆ, 3 ವರ್ಷ ಮುಂಚೆ ನಮ್ಮ CEO ಹತ್ರ ಮಾತಾಡಿದ್ದೆ. ಅವ್ರು ಏನ್ ಹೇಳಿದ್ರು ಅಂದ್ರೆ, ಇದು ನಮ್ಮಲ್ಲಿ ಸಾಮಾನ್ಯವಾಗಿ ಸಣ್ಣ ರೈತರದ್ದು ಇದು IFS code ಇಲ್ಲ, ಇದು ATM ಬರೋದಿಲ್ಲ ಅಂತ ಅವ್ರು ಹೇಳಿದ್ರು. ನಮ್ಮ ನಂಜಪ್ಪ ಅವರು ATM ಇದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಸರ್ ನೋಡಿ ಅಂತ ಕೇಳಿದ್ದಕ್ಕೆ ಅವರು ಹೇಳಿದ್ರು. ಆಮೇಲೆ ಎರಡನೇದು ಶೇರ್ ಡಿವೈಡೆಡ್ ಅಲ್ಲಿ 2019-20ರಲ್ಲಿ 2 ಕೋಟಿ 202ಕ್ಕೆ ಬಂದಿದೆ, 20% ಕೊಟ್ಟಿದ್ದಾರೆ. ಈ ವರ್ಷ 2023-24ರ ಸಾಲಿನಲ್ಲಿ 3 ಕೋಟಿ 25 ಲಕ್ಷ ಬಂದಾಗ ಅವರು 18% ಕೊಡ್ತಾ ಇದ್ದಾರೆ. ಆಗ ಕಡಿಮೆ ಬಂದಾಗ ಜಾಸ್ತಿ ಪರ್ಸೆಂಟೇಜ್ ಕೊಟ್ಟು, ಈಗ ಜಾಸ್ತಿ ಬಂದಾಗ ಕಡಿಮೆ ಪರ್ಸೆಂಟೇಜ್ ಕೊಡ್ತಾ ಇದ್ದಾರೆ ಡಿವೈಡೆಡ್. ಅದೊಂದು ಇದು ಮಾಡಿ ಸರ್. ಯಾಕಂದ್ರೆ ಕಡಿಮೆ ಬಂದಾಗ ಜಾಸ್ತಿ ಕೊಟ್ಟು, ಜಾಸ್ತಿ ಬಂದಾಗ ಕಡಿಮೆ ಕೊಡ್ತಾ ಇದ್ರಲ್ಲ, ಅದೊಂದು. ಆಮೇಲೆ ಜನಗಳಿಗೆ ಇಲ್ಲಿ ಸುಮಾರು ಜನ 5333 ಜನ ಸದಸ್ಯರು ಇಲ್ಲಿ ನೋಡಿದ್ರೆ 2000 ಜನ ಕೂಡ ಇಲ್ಲ. ಇಲ್ಲಿ ಜಾಗನೂ ಸಾಲದಿಲ್ಲ. ನಾನು ಲಾಸ್ಟ್ ಟೈಮ್ ಹೇಳಿದೆ, ಗ್ರೀನ್ ಪ್ಯಾಲೇಸೇ ಚೆನ್ನಾಗಿತ್ತು ಸರ್, ಅಲ್ಲೇ ಮಾಡಿ ಅಂತ. ಅಲ್ಲಿ ನೋ ಪಾರ್ಕಿಂಗು ಅದು ಇದು ಅಂದ್ರು. ನೋಡಿ, ಇಲ್ಲಿ ಜನನೇ ಕಡಿಮೆ ಇದ್ದಾರೆ. ಇಲ್ಲಿ ಯಾರ ಇಬ್ರು ಮೂವರು ಮಾತಾಡಿದ್ರೆ ಕೆಲವ್ರಿಗೆ ಏನು ಗೊತ್ತಿರೋದಿಲ್ಲ ಬ್ಯಾಂಕಿನ ಇದ್ರ ಪರವಾಗಿ. ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡಬೇಕು.
ತಿಂಗಳ ಹಿಂದೆ ಕೊಟ್ಟರು. ಮೊದಲೊಂದು ಸ್ವಲ್ಪ 100 ಚಿಲ್ಲರೆ ಕೊಟ್ಟು, ಆಮೇಲೆ ಅದು ಸರ್ಕಾರ ಎಲ್ಲ ಗೌರ್ಮೆಂಟ್ ಕೊಡೋದು ಕೊಟ್ಟಿದ್ದಾರೆ. ಅದು ಅವರು ಮೋಸ್ಟ್ಲಿ ಅವ್ರಿಗೆ ಅರ್ಥ ಆಯ್ತಾ ಇಲ್ವೋ, ನಾವು ಎಲ್ರಿಗೂ ಫೋನ್ ಮಾಡಿ ಕಾರ್ಡಲ್ಲಿ ಬಂದವ್ರು ತೆಕ್ಕೊಳ್ಳಿ ಅಂತ ಎಲ್ರಿಗೂ ಫೋನ್ ಮಾಡಿದ್ವಿ, ಮ್ಯಾಕ್ಸಿಮಮ್ ಇಶ್ಯೂ ಮಾಡಿದ್ವಿ. ನಿಮ್ಮ ನಂಬರ್ ಕೊಟ್ಟಿದ್ರು ಫೋನ್ ಮಾಡಿದ್ರು, ನಿಮ್ ಫೋನ್ ಬಂದಿತ್ತಾ? ಮೋಸ್ಟ್ಲಿ ನಿಮ್ಮ ನಂಬರ್ ರಾಂಗ್ ಇರ್ತದೆ. ನಮ್ಮ ಆಫೀಸರ್ ಕೊಟ್ಟಿರೋ ಫೋನ್ ನಂಬರ್ಗೆ ಎಲ್ಲರೂ ಫೋನ್ ಮಾಡಿ ಮ್ಯಾಕ್ಸಿಮಮ್ ಇಶ್ಯೂ ಮಾಡಿದ್ವಿ. ಇನ್ನೂ ಕೆಲವಿದೆ, ಕೆಲವರು ಬಂದು ಫೋನ್ ಇಶ್ಯೂ ಮಾಡಿ ತೆಕ್ಕೊಂಡು ಹೋಗಿಲ್ಲ, ಕೆಲವರು ಫೋನ್ ಹೋಗ್ಲಿಲ್ಲ. ದಯವಿಟ್ಟು ಎಲ್ಲ ಬಂದಿದೆ, ಎಲ್ರಿಗೂ ಫೋನ್ ಮಾಡಿದ್ವಿ. 2
ವೆಚ್ಚಗಳು ಜಾಸ್ತಿ ಬಂದಿದೆ, ಅದು ಬಿಲ್ ಸಮೇತ ಇದೆ. ನೀವು ಆಫೀಸಿಗೆ ಬನ್ನಿ, ಖರ್ಚು ವೆಚ್ಚ ಬಿಲ್ ಸಮೇತ ನಿಮ್ಗೆ ಕೊಡ್ತೀವಿ ನಾವು, ಬಿಲ್ ಸಮೇತ ಕೊಡ್ತೀವಿ ನಿಮಗೆ.
ಅಲ್ಲ, ಅದೇ ಉತ್ತರನೇ ನೀವು ಕೊಡಿ.
ಓ, ಅದು ಖರ್ಚು ವೆಚ್ಚ ಆಗಿದೆ ಜಾಸ್ತಿ, ಅದು ಬಿಲ್ ಸಮೇತ ನಿಮ್ಗೆ ಕೊಡ್ತೀವಿ, ಬನ್ನಿ ಆಫೀಸ್ಗೆ.
ಆಯ್ತು, ಅದನ್ನು ಹೊರತುಪಡಿಸಿ ಮಿಕ್ಕಿದ್ ಕೊಡಿ. ಆಯ್ತು, ಅದು ಸಾಕು.
ಆಯ್ತು, ಬನ್ನಿ, ಕೊಡ್ತೀವಿ ಬನ್ನಿ. ನಾವು ನಿಮ್ಗೆ ಏನೇನು ಕೇಳ್ತೀವಿ ಎಲ್ಲ ಪೂರ್ತಿ ನಾವು ಸಹಕಾರ ಮಾಡ್ತೀವಿ. ನೀವು ಬ್ಯಾಂಕಿಗೆ ಬನ್ನಿ ಸರ್.
ಯಾರು ಸದಸ್ಯರಲ್ಲ, ಅದು ಸರ್ಕಾರದ ಒಂದು ನಿರ್ಧಾರಗಳ ಮೇಲೆ, ನಿಯಮಗಳ ಮೇಲೆ ಬಂದಿರತಕ್ಕಂತ ಹಕ್ಕು. ಒಂದು ಪಾಯಿಂಟ್ ನಾಗಪ್ಪರೆ, ಆಮೇಲೆ ಮಾತಾಡಿ ಕೇಳ್ಕೊಂಡು. ಹಕ್ಕನ್ನ ತೆಗೆಯೋದು ಬಿಡೋದು ಆಡಳಿತ ಮಂಡಳಿಗಾಗ್ಲಿ ಯಾವುದೇ ಅಧಿಕಾರ ಇರೋದಿಲ್ಲ. ಈಗಾಗಲೇ ನೀವು ಮಾಧ್ಯಮದಲ್ಲಿ ನೋಡಿರ್ಬೋದು, ಎಲ್ಲರಿಗೂ ಓಟಿನ ಮತ ಹಕ್ಕನ್ನು ಬೇಕು ಅಂತ ಈಗಿನ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಕಳಿಸಿದೆ. ಅದರ ಜೊತೆಯಲ್ಲಿ ನಾಮನಿರ್ದೇಶನೂ ಸಹ ಮಾಡ್ಬೇಕಂತ ಕಳಿಸಿದ್ದಾರೆ. ಅದು ಏನಾಗಿದೆಯೋ ನನಗೆ ಗೊತ್ತಿಲ್ಲ, ಮೋಸ್ಟ್ಲಿ ಅದು ರಾಜ್ಯಪಾಲರ ಬಳಿ ಇರ್ಬೋದು. ಅದೇನಾದ್ರೂ ಬಂದ್ರೆ ಎಲ್ಲರಿಗೂ ಮತದ ಹಕ್ಕು ಸಿಗುತ್ತೆ. ಕೃಷ್ಣಮೂರ್ತಿ ಅವರೇ, ನಾಗಪ್ಪನವ್ರು ನನ್ನ ಮಾತನ್ನು ಕೇಳಿ, ಆಮೇಲೆ ಹೇಳಿಲ್ಲ ಅಂತ ಅಂದ್ಕೊಳ್ತಾರೆ. ಆ ರೀತಿ
GS 77%. Keerthana S Reddy. ಈ ವಿದ್ಯಾರ್ಥಿಗಳು ವೇದಿಕೆಯ ಮುಂಭಾಗಕ್ಕೆ ಬಂದು ರೆಡಿ. ನಂತರ CBSE.
ಧನ್ಯವಾದಗಳು. ಒಳ್ಳೆಯ ವಿದ್ಯಾಭ್ಯಾಸ ಮಾಡಲಿ.
ಮುಂದಿನ ರಾಜ್ಯ ಪಠ್ಯ ಪುಸ್ತಕದಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳ ಹೆಸರು ಹೀಗಿದೆ. ಈ ಎಲ್ಲ ಮಕ್ಕಳಿಗೆ ಅಭಿನಂದನೆಗಳನ್ನ ಜೋರ.
ಸ್ವಲ್ಪ ಹಿಂದೆ ಬರೋ.
ಧನ್ಯವಾದಗಳು.
ಈ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನ ಅರ್ಪಿಸೋಣ ಜೋರಾದ ಚಪ್ಪಾಳೆ ಮೂಲಕ. ನಂತರ.
ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶಯಗಳು. ಹೆಚ್ಚು ಲಾಭ ಆನೇಕಲ್ ತಾಲೂಕಿನಲ್ಲಿ ನಮ್ಮದೇ ಸಹಕಾರ ಸಂಘ ಮೊದಲನೇ ಸ್ಥಾನ ಅಂತ ಹೇಳಬೇಕು. ಯಾಕಂದ್ರೆ ರೈತರಿಗೆ ಲಾಭವನ್ನು ಪಡೆದಂತಹ ಸಹಕಾರ ಸಂಘ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘ. ಅದಕ್ಕೆ ಎಲ್ಲ ಸದಸ್ಯರ ಒಂದು ಮೆಚ್ಚುಗೆಯನ್ನ ಪಡೆಯುತ್ತಾ.
ಸಹಕಾರ ಸಂಘದ 48ನೇ ವಾರ್ಷಿಕ ಮಹಾಸಭೆಗೆ ಆಗಮಿಸಿದ ಎಲ್ಲ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಈ ಬಾರಿ 3 ಕೋಟಿ 25 ಲಕ್ಷ ನಿವ್ವಳ ಲಾಭ ಗಳಿಸಿರೋದು ತುಂಬ ಸಂತೋಷದ ವಿಷಯ. ಅದೇ ರೀತಿ ಈ ಬಾರಿ ನೂತನವಾಗಿ ನೆರಗ ಗ್ರಾಮದಲ್ಲಿ ಕಚೇರಿಯನ್ನು ಸಹ ಪ್ರಾರಂಭ ಮಾಡಿದ್ದೇವೆ. ಮತ್ತು ಚಿನ್ನಾಭರಣ ಸಾಲ ಮತ್ತು ಜಮೀನು ಅಡಮಾನ ಸಾಲವನ್ನು 25 ಲಕ್ಷಕ್ಕೆ ಹೆಚ್ಚಿಸಿದ್ದೇವೆ. ಅದೇ ರೀತಿ ಏನು ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ, ಅವರಿಗೆಲ್ಲ 4,000 ಪ್ರೋತ್ಸಾಹಧನ ನೀಡ್ತಾ ಇದ್ದೀವಿ. ಹಾಗೂ ಮರಣ ಹೊಂದಿದಂಥ ಸದಸ್ಯ ಕುಟುಂಬಕ್ಕೆ 3,000 ಪ್ರೋತ್ಸಾಹಧನ ನೀಡ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ಎಲ್ಲ ಸರ್ವ ಸದಸ್ಯರಿಗೂ, ನಮ್ಮ ನಿರ್ದೇಶಕರು ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಅಭಿನಂದನೆ ತಿಳಿಸ್ತೀನಿ.
ಸಭೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಹೇಳ್ಕೊತಾ ಇದೆ ಸರ್.
ಸಮಸ್ಯೆ ಹೇಳಿದ್ರು, ಅದನ್ನ ನಾವು ಒಂದೊಂದೇ ಬಗೆಹರಿಸ್ತೀವಿ. ಏನಂತ ದೊಡ್ಡ ಸಮಸ್ಯೆ ಏನೂ ಇಲ್ಲ. ಒಂದು ಯಾರೋ ನಮ್ಮ ಸದಸ್ಯರಿಗೆ ಯಾವುದು ಬುಕ್ಲೆಟ್ ಹೋಗಿಲ್ಲ. ಪೋಸ್ಟ್ ಆಫೀಸ್, ಅದು ಪೋಸ್ಟ್ ಆಫೀಸ್ ಆಲ್ರೆಡಿ ಪ್ರಾಬ್ಲಮ್ ಆಗಿದೆ. ಅವ್ರ ಹತ್ರ ಮಾತಾಡಿದ್ರೆ ಎಲ್ಲ ಹೊಸಬ್ರನ್ನ ಹಾಕಿದ್ದಾರೆ. ಅದು ಮಾತಾಡಿ ಒಂದೊಂದೇ ಬಗೆಹರಿಸ್ತೀವಿ ನಾವು.
23-24ನೇ ವಾರ್ಷಿಕ ಮಹಾಸಭೆ ಇವತ್ತು ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ವತಿಯಿಂದ ನಡೆದಿದೆ. ಎಲ್ಲ ಸದಸ್ಯರು ಬಹಳ ಸಂತೋಷದಿಂದ ಕೆಲವಾರು ಸಮಸ್ಯೆಗಳನ್ನು ಸಹ ಕೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೇವೆ. ನಮ್ಮ ಸಂಘವು ಈಗಾಗಲೇ 3 ಕೋಟಿ 25 ಲಕ್ಷ ರೂಗಳಷ್ಟು ಲಾಭಾಂಶ ಬಂದಿದೆ. ಅದರ ಜೊತೆಯಲ್ಲಿ 18% ಡಿವಿಡೆಂಟ್, ಎಲ್ಲ ಸದಸ್ಯರಿಗೂ ಶೇರ್ ಡಿವಿಡೆಂಟ್ ಸಹ ಈಗಾಗಲೇ ನೀಡ್ತೇವೆ ಇದು ಈ ತಿಂಗಳಲ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ಒಂದು ಅಭಿವೃದ್ಧಿ ಬಗ್ಗೆ ನಾವು ಇನ್ನು ಕೆಲವೊಂದು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ. ಯಾವುದಾದ್ರೂ ಒಂದು ಮುಖ್ಯವಾಗಿ ಈಗಾಗಲೇ ನಮ್ಮ ರೈತರ ಮಕ್ಕಳಿಗೆ ಶಾಲೆಗಳ ಅಭಾವ, ಯಾಕಂದರೆ ಖಾಸಗಿ ಶಾಲೆಗಳು ಹೆಚ್ಚು ಬಂದಿರೋದ್ರಿಂದ ನಮ್ಮ ಸಂಘದ ವತಿಯಿಂದ ಒಂದು ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತ ನಾವು ಒಂದು ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಸಹ ತೀರ್ಮಾನ ಮಾಡಿದ್ದೇವೆ. ಎಲ್ಲಾದರೂ ನಮ್ಮ ರೈತರ ಮಕ್ಕಳಿಗೆ ಒಂದು ಉತ್ತಮವಾದ ಶಾಲೆಯನ್ನು ಕೊಟ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕಂತ ಒಂದು ಯೋಜನೆಯನ್ನು ಸಹ ಮಾಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದು ವಾಲಂಟ್ರಿಯಾಗಿ ಸರ್ಕಾರದಿಂದ ಈಗಾಗಲೇ ಒಂದು ನಾವು ಔಷಧಿ ಕೇಂದ್ರವನ್ನು, ಆಯುಷ್ ಜನ ಔಷಧಿ ಕೇಂದ್ರವನ್ನು ಸಹ ದೊಮ್ಮಸಂದ್ರದಲ್ಲಿ ಸ್ಥಾಪನೆ, ಪ್ರಧಾನಮಂತ್ರಿ ಜನ ಔಷಧಿ ಕೇಂದ್ರವನ್ನು ಸ್ಥಾಪನೆ ಮಾಡಲು ಈಗಾಗಲೇ ನಮಗೆ ಒಂದು ಪರ್ಮಿಷನ್ನು ಸಹ ಸಿಕ್ಕಿದೆ. ತದನಂತರ ನಮ್ಮ ಕಡೆ ಹೆಚ್ಚು ಡೆವಲಪ್ಮೆಂಟ್ ಆಗಿರೋದ್ರಿಂದ ಮುಂದಿನ ದಿನಗಳ ಒಂದು ಪೆಟ್ರೋಲ್ ಬಂಕು ಸಹ ತೆರಿಬೇಕಂತ ಅಂದ್ಕೊಂಡಿದ್ದೇವೆ. ಅದಕ್ಕೆಲ್ಲ ನಿಮ್ಮ ಸದಸ್ಯರ ಒಂದು ನಮಗೆ ಸಹಕಾರ ಬೇಕಾಗುತ್ತೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.